ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಇವತ್ತು SAREE ತೋರಿಸ್ತಾ ಇದ್ದೀನಿ. ನಾನು ಸ್ಯಾರಿನ ಹ್ಯಾಂಡ್ ಸ್ಟಾಕ್ ಸೇಲ್ ಮಾಡೋದಿಲ್ಲ, ಬಟ್ ಪರ್ಟಿಕ್ಯುಲರ್ ಆಗಿ ಒಬ್ಬರು ಕಸ್ಟಮರು ಈ ಸ್ಯಾರಿನ ತುಂಬ ದಿನದಿಂದ ಕೇಳ್ತಿದ್ರು, ನನಗೆ ರಿಯಲ್ ಆಗಿ ತರಿಸಿ ವಿಡಿಯೋ ಅಥವಾ ಫೋಟೋ ಏನಾದರೂ ಇದ್ರೆ ಕಳಿಸ್ಕೊಡಿ, ನಾನು ಪರ್ಚೇಸ್ ಮಾಡ್ತೀನಿ ಅಂತೇಳಿ. ಹಾಗಾಗಿ ಈ ಒಂದು ಸ್ಯಾರಿನ ಮಾತ್ರ ತರಿಸಿದ್ದೀನಿ ನಾನು. ಮತ್ತು ಒಂದೇ ಕಸ್ಟಮರ್ ಅಂತಲ್ಲ, ಸುಮಾರು ಜನ ನನಗೆ ಪೋಸ್ಟಲ್ಲಿ ಅಪ್ಲೋಡ್ ಮಾಡಿರೋ ಈ ಸ್ಯಾರಿದು ಫೋಟೋ ಕಳಿಸ್ಬಿಟ್ಟು ಈ ಸ್ಯಾರಿದು ರಿಯಲ್ ಫೋಟೋ ವಿಡಿಯೋ ಏನಾದರೂ ಇದ್ದರೆ ಕಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಇದ್ರದ್ದು ಒಂದು SAREE ಮಾತ್ರ ನಾನು ತರಿಸಿದ್ದೀನಿ ಈಗ. ಇದರ price 1050 rupees, free shipping, online payment ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ಕೆಳಗೆ ಬಾರ್ಡರು ಯೆಲ್ಲೋ ಮತ್ತು ಗೋಲ್ಡ್ ಮಿಕ್ಸ್ ಟೈಪಲ್ಲಿ ಬರುತ್ತೆ. ಮೇಲೆ SAREE ಫುಲ್ಲು ಈ ಥರನೇ ಇರುತ್ತೆ. ಮತ್ತು ಪಲ್ಲುಗೆ ಕುಚ್ಚು ಸಹ ಕೊಟ್ಟಿದ್ದಾರೆ, ಈ ಥರ ಬರುತ್ತೆ. ಮತ್ತು ಬ್ಲೌಸು ಸಹ ಯೆಲ್ಲೋ ಮತ್ತು ಗೋಲ್ಡ್ ಮಿಕ್ಸ್ ಟೈಪಲ್ಲಿ ಇದೆ ಈ ಥರ. ಇದು ಬ್ಲೌಸು. ಇದು ಸ್ಟಾಕು ನಾನು ಒಂದೇ ಪೀಸ್ ತರಿಸಿರೋದು, ಯಾಕೆಂದರೆ ನಾನು ಸ್ಯಾರಿನ ಈಗ ಸದ್ಯಕ್ಕೆ ನಾನು ಹ್ಯಾಂಡ್ ಸ್ಟಾಕ್ ತೊಗೊಂಡು ಸೇಲ್ ಮಾಡ್ತಾ ಇಲ್ಲ. ಬಟ್ ಮುಂದೆ ಡ್ರೆಸ್ಸಸ್ಸು ಸ್ಯಾರೀಸು ಹ್ಯಾಂಡ್ ಸ್ಟಾಕ್ ತೊಗೊಂಡು ಸೇಲ್ ಮಾಡಬೇಕು ಅನ್ನೋದಿದೆ. ಬಟ್ ಈಗ ಪ್ರೆಸೆಂಟ್ ಆಗ್ತಾ ಇಲ್ಲ ತರಿಸೋದಿಕ್ಕೆ. ಹಾಗಾಗಿ ಕಸ್ಟಮರ್ ತುಂಬ ಕೇಳಿದ್ರಿಂದ ಇದೊಂದು ಸ್ಯಾರಿನ ತರಿಸಿದ್ದೀನಿ. ತುಂಬ ಜನ ಕೇಳಿದರು ಮುಂಚೆನೂ, ಹಾಗಾಗಿ 1050 ರುಪೀಸ್, ONLINE PAYMENT ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.